ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ನೇರವಾಗಿ ಕೂತ್ಕೊಳ್ಳಿ. ಒಂದು ಕ್ಷಣ ಮೌನವಾಗಿ ದೇಹದ ಸರ್ವ ಅಂಗೇಂದ್ರಿಯಗಳನ್ನು ಸಡಲಿಸ್ತಾ ಹೋಗಿ. ಎನ್ನ ಕಾಯವ ದಂಡಿಗೆಯ ಮಾಡಯ್ಯ, ಎನ್ನ ಶಿರವ ಸೋರೆಯ ಮಾಡಯ್ಯ, ಎನ್ನ ನರಗಳ ತಂತಿಯ ಮಾಡಯ್ಯ, ಬತ್ತೀಸರಾಗವ ಹಾಡಯ್ಯ, ಉದರಲೊತ್ತಿ ಬಾರಿಸು ಕೂಡಲ ಸಂಗಮ ದೇವ. ಎಷ್ಟು ಅದ್ಭುತವಾಗಿ ಹೇಳ್ತಾರೆ ಅಪ್ಪ ಬಸವಣ್ಣವರಂದ್ರೆ, ಈ ದೇಹವನ್ನ ಪರಮಾತ್ಮನ ವೀಣೆ ಮಾಡ್ಬೇಕಂತೆ, ವೀಣೆ ಆಗ್ಬೇಕಂತೆ, ಈ ಶರೀರ ಪರಮಾತ್ಮನಿಗೆ ವೀಣೆ ಆಗ್ಬೇಕಂತೆ. ಅದನ್ನ ನಾವು ಮಾಡ್ಲಿಕ್ಕಾಗಲ್ಲ, ಅದನ್ನ ನೀನೇ ಮಾಡು ಅಂತ ದೇವರ ಮೊರೆ ಹೋಗ್ತಾರೆ ಬಸವಾದಿ ಶರಣರು. ಮಾಡಿದನೆಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ ಅನ್ನೋ ಹಾಗೆ ಎಲ್ಲವೂ ದೇವರ ಮೇಲೆ ಭಾರವನ್ನು ಹಾಕಿದಾಗ ಮನಸ್ಸು ನಿರಾಳ ಆಗ್ತದೆ. ಹಾಗಂತ ದೇವರ ಮೇಲೆ ಭಾರ ಹಾಕಿ ಸುಮ್ಮನೆ ಕೂರೋದಲ್ಲ. ಒಂದು ಕೆಟ್ಟ ಗಾದೆ ಮಾತಿದೆ, ಹುಟ್ಟಿಸಿದ ದೇವರು ಹುಲ್ಲು ಮೇಯಿಸೋದಿಲ್ಲ ಅಂತ. ಭಾಳ ಕೆಟ್ಟ ಗಾದೆ ಮಾತದು, ಅದನ್ನು ನಂಬಾರ್ದು. ಕಾಯಕ ಮಾಡಿ ಪ್ರಸಾದ ಮಾಡಬೇಕು. ಅಂದರೆ ನಮ್ಮ ಪ್ರಯತ್ನ ಮಾಡಿ ನಂದೇನೂ ಅಲ್ಲ ಅಂಥೇಳಿ ದೇವರಿಗೆ ನಿರ್ಲಿಪ್ತ ಭಾವನೆಯಲ್ಲಿ ನಾವು ಬೇಡಿಕೊಳ್ಳೋದಿದೆಯಲ್ಲ, ಅದುವೇ ಯೋಗ. ಅದನ್ನು ಬಸವಾದಿ ಶರಣರು ಬಸವಣ್ಣವರು ಅಷ್ಟೊಂದು ದೊಡ್ಡ ಯೋಗ ಸಾಧನೆ ಮಾಡಿದಾಗಲೂ ಕೂಡ ನೀ ಮಾಡಯ್ಯ, ನೀ ಮಾಡಿದ್ರೆ ಆಯ್ತಯ್ಯ ಅಂತ, ನಾನು ಮಾಡಿ ನಾನು ದೊಡ್ಡವನಾಗಿದ್ದೀನಿ ಅನ್ನೋದಿಲ್ಲ ಇಲ್ಲಿ. ಅದಕ್ಕೆ ಎನ್ನ ಕಾಯವ ದಂಡಿಗೆ ಅಂದರೆ ಆ ವೀಣೆಯ ದಂಡಿಗೆ ಇರ್ತದೆ ನೋಡ್ರಿ, ಅದು ತಲೆನೇ ಆ ವೀಣೆಯ ಒಂದು ಮೇಲಿನ ಒಂದು ಹೆಡ್ ಇರ್ತದೆ ವೀಣೆಗೆ ಒಂದು. ಎನ್ನ ಕಾಯವ ದಂಡಿಗೆಯ ಮಾಡಯ್ಯ, ಎನ್ನ ಸಿರವ ಸೋರೆಯ ಮಾಡಯ್ಯ. ಸೋರೆ ಅಂತ ಆ ಒಂದು ವೀಣೆಗೆ ಒಂದು ಮೇಲೆ ಒಂದು ದೊಡ್ಡ ತಲೆ ಥರ ಇರ್ತದೆ, ಅದಕ್ಕೆ ಸೋರೆ ಅಂತ ಕರೀತಾರೆ. ನಮ್ಮ ಶರೀರದೊಳಗಡೆ ಇರ್ತಕ್ಕಂಥ ನರನಾಡಿಗಳೇ ತಂತಿಗಳಾಗಬೇಕು, ನಮ್ಮ ತಲೆನೇ ಸೋರೆ ಆಗಬೇಕು, ಇಡೀ ಶರೀರ ವೀಣೆಯ ದೇಹ ಆಗಬೇಕು. ಆಮೇಲೆ ಬತ್ತೀಸ ರಾಗವ ಹಾಡಯ್ಯ ಅಂದರೆ ಸಂಗೀತದಲ್ಲಿ 32 ರಾಗಗಳಿದ್ದಾವೆ. ಬತ್ತೀಸ ರಾಗವ ಹಾಡಯ್ಯ, 32 ರಾಗಗಳು ನಮ್ಮ ಶರೀರದಲ್ಲಿ ಹೊರಹೊಮ್ಮಲಿ ಅಂಥೇಳಿ. ಈಗ ಭಜನೆ ಜೊತೆ ಜೊತೆಗೆ ನಾವು ಯೋಗ ಜಾಗಿಂಗ್ ಮಾಡಿದಾಗ ಕೆಲವ್ರದ್ದು ಶುಗರ್ ಹೋಯಿತು, BP ಹೋಯಿತು, ಮಂಡಿನೂ ಹೋಯಿತು. ಯಾಕಂದರೆ ಭಕ್ತಿ ಭಾವ ಇದೆ. ಅದಕ್ಕೆ ಬಸವಣ್ಣವ್ರನ್ನ ಕ್ರಾಂತಿಯೋಗಿ ಅಂತಾರೆ, ಶಿವಯೋಗಿ ಅಂತಾರೆ, ಸಮಾಜ ಸುಧಾರಕರು ಅಂತಾರೆ, ತತ್ವಜ್ಞಾನಿಗಳು ಅಂತಾರೆ, ವಿಜ್ಞಾನಿಗಳು ಅಂತ ಹೇಳ್ತಾರೆ, ಸ್ತ್ರೀ ಕುಲೋದ್ಧಾರಕರು ಅಂತ ಹೇಳ್ತಾರೆ. ಎಲ್ಲ ಕ್ಷೇತ್ರಗಳನ್ನು ಆವರಿಸಿಕೊಂಡಿರ್ತಕ್ಕಂಥ ಒಬ್ಬ ಪ್ರವಾದಿಗಳು ಬಸವಣ್ಣವರಾಗಿರೋದ್ರಿಂದ ನಾವು ಒಂದೆಲ್ಲಾದರೂ ಒಂದು ಬಿಗ್ ಸೂಪರ್ ಮಾರ್ಕೆಟ್ಗೆ ಹೋದಾಗ ನಮಗೆಲ್ಲ ಸಿಗುತ್ತಲ್ಲ, ಹಾಗೆ ಬಸವಣ್ಣವರ ಹತ್ತಿರ ನಾವು ಬಂದಾಗ ನಮಗೆಲ್ಲ ಸಿಗ್ತದೆ. ಅದಕ್ಕೆ ಬಸವನ ನೆನೆಯುವುದೇ ಮುಕ್ತಿ ಶಕ್ತಿ ಕಾಣಿರು ಅಂತ ಹೇಳ್ತಾರೆ. ಬ ಎಂಬಲ್ಲಿ ಎನ್ನ ಭವ ಹರಿಯಿತ್ತು, ಸ ಎಂಬಲ್ಲಿ ಸರ್ವಜ್ಞಾನಿಯಾದನು, ವ ಎಂದು ವಚಿಸುವಡೆ ವಸ್ತು ಚೈತನ್ಯಾತ್ಮಕನಾದೆನು. ಇಂತೀ ಬಸವಾಕ್ಷರ ತ್ರಯಗಳೆನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗುತ್ತಿರಲು ಆನು ನೀನು ಬಸವ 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 ಎನ್ನುತ್ತಿರ್ದೇವಯ್ಯ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಇದನ್ನು ಹೇಳಿದವರು ಯಾರು? ಮಹಾಯೋಗಿ ಶರಣರು. ಅಂದರೆ ಆ ಬಸವ ಮಂತ್ರದಲ್ಲಿ ಅಂಥ ಶಕ್ತಿ ಇದೆ. ಭವ ಹರಿದು ಹೋಗ್ಬಿಡ್ತದೆ, ಭವ ಬಂಧನಗಳು ಹರಿತವೆ. ನೀವು ಬಸವ ಬಸವ ಅಂತ ಹೇಳಿದ್ರೆ ಭವಬಂಧನಗಳು ಹರಿತವೆ, ಖಂಡಿತವಾಗಿಯೂ ಸತ್ಯ.
ಅಂಥ ಶಕ್ತಿ ಆ ಮಂತ್ರದಲ್ಲಿದೆ, ಬಸವ ಅನ್ನೋ ಮಂತ್ರದಲ್ಲಿ. ಬಸವನೆಂದರೆ ಪಾಪ ದೆಸೆಗೆಟ್ಟು ಓಡುವುದು ಭಾವಪೂರ್ವಕವಾಗಿ. ಅದಕ್ಕೆ ಬಸವಣ್ಣನವರನ್ನು ಭಕ್ತಿ ಭಾಂಡಾರಿ ಅಂತ ಕರೀತಾರೆ. ಭಕ್ತಿನೇ ಶಕ್ತಿಯಾಗಿ ನಮ್ಮ ದೇಹದ ರಕ್ಷಣೆಯನ್ನು, ಮನಸ್ಸಿನ ರಕ್ಷಣೆಯನ್ನು ಮಾಡುತ್ತೆ. ಅದಕ್ಕೆ ನೀವು ಭಕ್ತಿ ಭಾವದಲ್ಲಿ ಯೋಗ ಜಾಗಿಂಗ್ ಮಾಡಿರೋದ್ರಿಂದ ನಿಮಗೆ ಇಷ್ಟೆಲ್ಲ ಬೆನಿಫಿಟ್ಸ್ಗಳಾಗಿದ್ದಾವೆ ಹೊರತು ಸುಮ್ಮನೆ ನೀವು ಗ್ರೌಂಡಲ್ಲಿ ಎಷ್ಟೇ ಓಡಿದರೂ ಕೂಡ ಇಷ್ಟೆಲ್ಲ ಪರಿವರ್ತನೆಗಳಾಗೋದಿಲ್ಲ. ಅದಕ್ಕೆ ಯೋಗ ಅಂದರೆ ಭಕ್ತಿ, ಯೋಗ ಅಂದರೆ ಭಾವ, ಯೋಗ ಅಂದರೆ ತನುಮನ ಭಾವಗಳ ಏಕೀಕರಣ. ಅದಕ್ಕೆ ಇವತ್ತು ಕೂಡ ಆ ಯೋಗ ಜಾಗಿಂಗ್ ಮಾಡೋಣ. ಕುಣಿತ ಅಂದರೆ ಹೆಂಗೆ ಕುಣಿಬೇಕಂದ್ರೆ ನೀವೆಲ್ಲ ಮಕ್ಕಳು ಕುಣ್ದಂಗೆ ಕುಣಿಬೇಕು, ಎಲ್ಲಾನು ಮರೆತು ಬಿಡ್ಬೇಕು, ಎಲ್ಲ ಮರೆತು ಬಿಡ್ಬೇಕು, ನಮ್ಮ ಡಿಗ್ರಿಗಳನ್ನೆಲ್ಲ ಮರೆತು ಬಿಡ್ಬೇಕು. ಈ ಥರ್ಮಾಮೀಟ್ರಿಗೆ 110 ಡಿಗ್ರಿ ಇರ್ತದೆ. ನಾವು ಆ ಡಿಗ್ರಿ ಮಾಡಿದೆವು, ಡಬಲ್ ಡಿಗ್ರಿ ಮಾಡಿದ್ದೇವೆ ಅಂತೆಲ್ಲ ತಲೆಗೆ ಇಟ್ಕೊಂಡ್ಬಿಟ್ರೆ ಅದು ನಮ್ಮನ್ನು ಸುಮ್ಮನೆ ಆನಂದವಾಗಿರ್ಲಿಕ್ಕೆ ಬಿಡೋದಿಲ್ಲ. ನಾವು ಎದಕ್ಕೆ ಬಂದಿದ್ದೇವೆ ಇಲ್ಲಿ? ಸುಮ್ಮನೆ ಆನಂದವಾಗಿರ್ಲಿಕ್ಕೆ ಬಂದಿದ್ದೇವೆ. ನಮ್ಮ ಮನಸ್ಸಲ್ಲಿ ನಾನು ಹಾಗೆ, ನಾನು ದೊಡ್ಡ ಆಫೀಸರು, ನಾನು ದೊಡ್ಡ ಮ್ಯಾನೇಜರು, ನಾನು ದೊಡ್ಡ ಕಂಪ್ನಿ ಓನರು, ಹಾಗೆ ಹಿಂಗೆ ಅಂತಿದ್ರೆ ಅದು ನಮ್ಮ ಶರೀರವನ್ನು ಅರಳಿಸೋದಿಲ್ಲ, ಮನಸ್ಸನ್ನು ಅರಳಿಸೋದಿಲ್ಲ, ಕೆರಳಿಸ್ತದೆ. ಅದಕ್ಕೆ ಇಲ್ಲಿ ಬಂದಿದ್ದೇವೆ ಅಂದರೆ ಮಹಾಮನೆಯ ಮಕ್ಕಳಾಗಿ ನಾವೆಲ್ಲರೂ ಮಗುವಿನ ರೀತಿಯಲ್ಲಿ ಉಲ್ಲಾಸಭರಿತವಾಗಿ ಬಹಳ ಬಹಳ ಏನಂದರೆ ಮುಗ್ಧವಾಗಿ ಅಭ್ಯಾಸವನ್ನು ಮಾಡಬೇಕು. ಮಾಡೋಣ? ಈಗ ನಿಧಾನವಾಗಿ ಈ ಸ್ಥಿತಿಗೆ ಬನ್ನಿ. ಇವತ್ತು ಯಾವ ಭಜನೆ ಮಾಡ್ತೀರಿ? ಯಾವ ಭಜನೆ ಮಾಡ್ತೀರಿ? ಮಾಡ್ತೀರಾ? ಮಾಡಿ ಮಾಡಿ. ಹೇಳಿ ಮೇಲೆ.
ಮುಡುಚಟ್ಟಿನೊಳು ಬಂದು ಮುಟ್ಟಿ ತಟ್ಟಿ ಅಂತೀರಿ, ಮುಡುಚಟ್ಟು ಎಲ್ಲಾದ ಹೇಳಣ್ಣ, ಮುಡುಚಟ್ಟು ಎಲ್ಲಾದ ಹೇಳಣ್ಣ. ಮುಟ್ಟಾದ ಮೂರು ದಿನಕ ಹುಟ್ಟಿ ಬಂದಿರಿ ನೀವು, ಮುಟ್ಟಾದ ಮೂರು ದಿನಕ ಹುಟ್ಟಿ ಬಂದಿರಿ ನೀವು, ಮುಡುಚಟ್ಟು ಎಲ್ಲಾದ ಹೇಳಣ್ಣ, ಮುಡುಚೆಟ್ಟು ಎಲ್ಯಾದೇಳಣ್ಣ. ಮುಡುಚೆಟ್ಟಿನೊಳು ಬಂದು ಮುಟ್ಟಿ ತಟ್ಟಿಯಂತೀರಿ, ಮುಡುಚೆಟ್ಟಿನೊಳು ಬಂದು ಮುಟ್ಟಿ ತಟ್ಟಿಯಂತೀರಿ, ಮುಡುಚೆಟ್ಟು ಎಲ್ಯಾದೇಳಣ್ಣ, ಮುಡುಚೆಟ್ಟು ಎಲ್ಯಾದೇಳಣ್ಣ. ಮುಡುಚೆಟ್ಟಿನೊಳು ಬಂದು ಮುಟ್ಟಿ ತಟ್ಟಿಯಂತೀರಿ, ಮುಡುಚೆಟ್ಟಿನೊಳು ಬಂದು ಮುಟ್ಟಿ ತಟ್ಟಿಯಂತೀರಿ, ಮುಡುಚೆಟ್ಟು ಎಲ್ಯಾದೇಳಣ್ಣ, ಮುಡುಚೆಟ್ಟು ಎಲ್ಯಾದೇಳಣ್ಣ. ಮುಟ್ಟಾದ ಮೂರು ದಿನಕ ಹುಟ್ಟಿ ಬಂದಿರಿ ನೀವು, ಮುಟ್ಟಾದ ಮೂರು ದಿನಕ ಹುಟ್ಟಿ ಬಂದಿರಿ ನೀವು, ಮುಡುಚೆಟ್ಟು ಎಲ್ಯಾದೇಳಣ್ಣ, ಮುಡುಚೆಟ್ಟು ಎಲ್ಯಾದೇಳಣ್ಣ, ಮುಡುಚೆಟ್ಟು ಎಲ್ಯಾದೇಳಣ್ಣ. ಊರ ಹೊಲಸನೆ ತಿಂದು ಗೋರ್ಯಾಗ ಹಿಂಡುವ ಎಮ್ಮೆ ಹಾಲಿನ ಸವಿ ನೋಡಣ್ಣ. ಊರ ಹೊಲಸನೆ ತಿಂದು ಗೋರ್ಯಾಗ ಹಿಂಡುವ ಎಮ್ಮೆ ಹಾಲಿನ ಸವಿ ನೋಡಣ್ಣ. ಅದರ ಸ್ವಾದ ನೀವುಂಡು ಗುಂಡಾಗಿ ಕುಂತೀರಿ, ಅದರ ಸ್ವಾದ ನೀವುಂಡು ಗುಂಡಾಗಿ ಕುಂತೀರಿ, ಶೀಲ ಎಲ್ಲಿ ಉಳಿಯಿತು ಹೇಳಣ್ಣ, ಶೀಲ ಎಲ್ಲಿ ಉಳಿಯಿತು ಹೇಳಣ್ಣ, ಶೀಲ ಎಲ್ಲಿ ಉಳಿಯಿತು ಹೇಳಣ್ಣ. ಮುಡು ಚಟ್ಟಿನೊಳು ಬಂದು ಮುಟ್ಟಿ ತಟ್ಟಿಯಂತೀರಿ, ಮುಡು ಚಟ್ಟಿನೊಳು ಬಂದು ಮುಟ್ಟಿ ತಟ್ಟಿಯಂತೀರಿ, ಮುಡು ಚಟ್ಟು ಎಲ್ಲ ಹೇಳಣ್ಣ, ಮುಡು ಚಟ್ಟು ಎಲ್ಲ ಹೇಳಣ್ಣ. ಊರ ಬಾವಿಯ ನೀರ ಯಾರಾದರೂ ತರುವರು, ನಿಮ್ಮ ನೀರು ಬ್ಯಾರೆ ಯಾವೇ ನನ್ನ. ಊರ ಬಾವಿಯ ನೀರ ಯಾರಾದರೂ ತರುವರು, ನಿಮ್ಮ ನೀರು ಬ್ಯಾರೆ ಯಾವೇ ನನ್ನ.
ಹಾ,
ಲಂಡೆ ನಳ್ಳ ಹೋಗಿ ನದಿಯ ಕೂಡಿದ ಮ್ಯಾಲೆ, ಲಂಡೆ ನಳ್ಳ ಹೋಗಿ ನದಿಯ ಕೂಡಿದ ಮೇಲೆ, ನೈವೇದ್ಯಕ್ಕೆಗಾದವು ಹೇಳಣ್ಣ, ನೈವೇದ್ಯಕ್ಕೆಗಾದವು ಹೇಳಣ್ಣ, ನೈವೇದ್ಯಕ್ಕೆಗಾದವು ಹೇಳಣ್ಣ. ಮುರು ಚಟ್ಟಿನೊಳು ಬಂದು ಮುಟ್ಟಿ ತಟ್ಟಿಯಂತೀರಿ, ಮುರು ಚಟ್ಟಿನೊಳು ಬಂದು ಮುಟ್ಟಿ ತಟ್ಟಿಯಂತೀರಿ, ಮುರುಚಟ್ಟು ಎಲ್ಲ ಹೇಳಣ್ಣ, ಮುರುಚಟ್ಟು ಎಲ್ಲ ಹೇಳಣ್ಣ.
ಕಮಾನ್.
ಸೂಸಲಾಡುವ ದೇವ ಸೋಸಿ ನೀರವ ಮಾಡಿ ಮಡಿ ಮಾಡಿಕೊಳ್ಳಬೇಕಣ್ಣ. ಸೂಸಲಾಡುವ ದೇವ ಸೋಸಿ ನೀರವ ಮಾಡಿ ಮಡಿ ಮಾಡಿಕೊಳ್ಳಬೇಕಣ್ಣ. ಧೀರ ಮಹಾಂತೇಶನ, ಧೀರ ಮಹಾಂತೇಶನ ಬಿಡದೆ ಕೊಂಡಾಡಿದರೆ, ಧೀರ ಮಹಾಂತೇಶನ, ಧೀರ ಮಹಾಂತೇಶನ ಬಿಡದೆ ಕೊಂಡಾಡಿದರೆ ಕಡಿತನಕ ಮಡಿಯಾಗುವುದಣ್ಣ. ಧೀರ ಮಹಾಂತೇಶನ ಬಿಡದೆ ಕೊಂಡಾಡಿದರೆ ಕಡಿತನಕ ಮಡಿಯಾಗುವುದಣ್ಣ, ಕಡಿತನಕ ಮಡಿಯಾಗುವುದಣ್ಣ, ಕಡಿತನಕ ಮಡಿಯಾಗುವುದಣ್ಣ. ಮುಡು ಚಟ್ಟಿನೊಳು ಬಂದು ಮುಟ್ಟಿ ತಟ್ಟಿಯಂತೀರಿ, ಮುಡು ಚಟ್ಟಿನೊಳು ಬಂದು ಮುಟ್ಟಿ ತಟ್ಟಿಯಂತೀರಿ, ಮುಡುಚಟ್ಟು ಎಲ್ಲಿಯ ಹೇಳಣ್ಣ, ಮುಡುಚಟ್ಟು ಎಲ್ಲಿಯ ಹೇಳಣ್ಣ. ಹುಟ್ಟಾದ ಮೂರು ದಿನಕ ಹುಟ್ಟಿ ಬಂದಿರಿ ನೀವು, ಹುಟ್ಟಾದ ಮೂರು ದಿನಕ ಹುಟ್ಟಿ ಬಂದಿರಿ ನೀವು, ಮುಡುಚಟ್ಟು ಎಲ್ಲಿಯ ಹೇಳಣ್ಣ, ಮುಡುಚಟ್ಟು ಎಲ್ಲಿಯ ಹೇಳಣ್ಣ, ಮುಡುಚಟ್ಟು ಎಲ್ಲಿಯ ಹೇಳಣ್ಣ, ಮುಡುಚಟ್ಟು ಎಲ್ಲಿಯ ಹೇಳಣ್ಣ.
ಇನ್ನೊಂದು 2 ನಿಮಿಷ ಭಜನೆ, 2 ನಿಮಿಷ ಸ್ವಲ್ಪ ಜಾಸ್ತಿ ಜೋಶ್ ಇರೋದು, ಎರಡೇ 2 ನಿಮಿಷ. ಹೀಗೆ ಹಿಡ್ಕೊಳ್ಳಿ,
ಎಲುವಿನಾಲಯದೊಳು ಹೊರಹೊಕ್ಕು ನೀ ಕುಂತು ಓಡಾಡಬೇಡ ನೀ ಕೇಳಣ್ಣ.
ಪಕ್ಕದಲ್ಲಿರೋರು ಪಕ್ಕದಲ್ಲಿರೋರು ಹಿಡ್ಕೊಳ್ಳಿ, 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 ಅವ್ರು Come on. ಹಿಡ್ಕೊಳ್ಳಿ, ಮಾಡಿ ಮಾಡಿ. ಯಾರು ಸಿ ಹಾಂ ಸ್ಪೀಡ್.
ಮುಡುಚಟ್ಟಿನೊಳು ಬಂದು ಮುಟ್ಟಿ ಕಟ್ಟಿಯಂತೀರಿ, ಮುಡುಚಟ್ಟಿನೊಳು ಬಂದು ಮುಟ್ಟಿ ಕಟ್ಟಿಯಂತೀರಿ, ಮುಡುಚಟ್ಟು
ಕಮಾನ್ ಮಾಡ್ರಿ. ಹಿಡ್ಕೊ ಹಿಡ್ಕೊ ಹಿಡ್ಕೊ. ಹಾ ಕುಂದ್ರಿ. ಹಾ ಹಾ ಏ ಹಾ ಹಿಡ್ಕೋರಿ ಪಕ್ಕದಲ್ಲಿ ಹಿಡ್ಕೊ ಹಿಡ್ಕೊ. ಹಾ ಹಿಡ್ಕೊ ಹಿಡ್ಕೊ ಆ ಕಡೆಗೆ ಹಿಡ್ಕೊ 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 ಹಿಡ್ಕೋರಿ ಹಿಡ್ಕೊ. ಹಾ ಹಿಡ್ಕೊ ಹಿಡ್ಕೊ ಹಿಡ್ಕೊರ ಹಿಡ್ಕೊ ಹಿಡ್ಕೊ ಹಿಡ್ಕೊ. ಹಾ ಹಿಡ್ಕೊ ಹಿಡ್ಕೊ. ಓ ಹಾ ಹಿಡ್ಕೊ. ಹಾ ಹಾ.
ಕಣ್ಮುಚ್ಚಿ. ನಿಮ್ಮನ್ನು ಕುಣಿಸ್ಬೇಕಂದ್ರೆ ನನ್ನೇ ಕುಣಿಸ್ಬಿಡ್ತೀರಿ ನೀವು. ರಿಲ್ಯಾಕ್ಸ್. ಹಾ ಹಾ, ಕಣ್ಮುಚ್ಚಿ, ಕೆಳಗಡೆ ಬಾಗಿ, ಮೊಣಕಾಲ ಮೇಲೆ ಕೈ ಇಟ್ಕೊಳ್ಳಿ, ಬಾಯಿ ಮುಚ್ಚಬೇಕು. ಕಣ್ಣು ಬಾಯಿ ಮುಚ್ಚಬೇಕು, ಮೂಗು ಮುಚ್ಚಬಾರದು. ಮತ್ತಾಮೇಲೆ ಶಿವ ಶಿವ. ಅದೇ ಕೊನೆಗೆ ಮಂತ್ರ ಹಾಕಿರ್ತಾರೆ ನೋಡ್ರಿ. ನಮ್ಮ ಕೊನೆಯ ಮಂತ್ರ ಯಾವುದು? ಓಂ ನಮಃ ಶಿವಾಯ. ಗಾಡೀಲಿ ಹೇರ್ಕೊಂಡ್ಬಿಟ್ರಲ್ಲ ನಮ್ಮನ್ನ ಕೊನೆಗೆ. ಹಾ, ಅದ್ಯಾವಾಗ ಯಾಕೆ ಹಾಕ್ತಾರಂದ್ರೆ, ಇವಂತೂ ಜೀವನ ಪರ್ಯಂತ ಬರೇ ದುಡ್ಡು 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 ಇದರಲ್ಲೇ ಜೀವನ ಕಳೆದ, ಸತ್ತ ಮೇಲಾದರೂ ಈ ಮಂತ್ರ ಇವನ ಹೆಣಕ್ಕಾದರೂ ಮುಟ್ಲಿ ಅಂತೇಳಿ ಆ ಶವ ಯಾತ್ರೆ ವಾಹನದಲ್ಲಿ ಓಂ ನಮಃ ಶಿವಾಯ ಅನ್ನೋ ಮಂತ್ರ ಹಾಕಿರ್ತಾರೆ. ಏನಲ್ಲೇನು ಹೊಡಿಮಗ ಹೊಡಿಮಗ ಹಾಕಿರ್ತಾರೆ. ಜೀವನ ಪೂರ್ತಿ ಹೊಡೆದಿರ್ತೀರಿ, ಅಲ್ಲೇನು ಹೊಡಿನೂ ಇರೋದಿಲ್ಲ, ಕಡಿನೂ ಇರೋದಿಲ್ಲ, ಬಡಿನೂ ಇರೋದಿಲ್ಲ. ರಿಲ್ಯಾಕ್ಸ್. ಮೇಲ್ ಬನ್ನಿ, ಕೈ ಹಿಂದೆ, ತಲೆ ಮೇಲೆ, ಕಣ್ಮುಚ್ಚಿ ರಿಲ್ಯಾಕ್ಸ್. ಪರಮಾತ್ಮನ ಧ್ಯಾನವನ್ನು ಮಾಡಿ ಮನಸ್ಸಿನಲ್ಲಿ. ಬರೇ ನಾವು ಯಾವುದ್ಯಾವುದೋ ಧ್ಯಾನ ಮಾಡ್ತಿರ್ತೇವೆ, ಆಸ್ತಿ, ಅಂತಸ್ತು, ಹಣ ಇವೆಲ್ಲ. ಅದಕ್ಕೇನು ಹೇಳ್ತಾರೆ? ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ.
ಇಂತಿ ಹಲವು ಚಿಂತೆಯಲ್ಲಿ ಇಪ್ಪವರನ್ನು ಕಂಡೆನು, ಶಿವಚಿಂತೆ ಶಿವಧ್ಯಾನದಲ್ಲಿ ಇದ್ದವರನ್ನೊಬ್ಬರನ್ನೂ ಕಾಣೆನೆಂದಾತ ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣ. ಕಣ್ಮುಚ್ಚಿ ಬರೀ ಏನೇನು ಚಿಂತೆ ಮಾಡಿದೆವು ನೋಡಿ. ಎಲ್ಲಿವರೆಗೂ ನಮ್ಮ ದುಃಖಕ್ಕೆ ನಾವು ಕಣ್ಣೀರು ಸುರಿಸ್ತಾ ಇರ್ತೇವೆ, ನಮ್ಮ ದುಃಖ ತೀರೋದೇ ಇಲ್ಲ. ಯಾವಾಗ ಬೇರೆಯವ್ರ ದುಃಖಕ್ಕೆ ಕಣ್ಣೀರು ಸುರ್ಸಕ್ಕೆ ಪ್ರಾರಂಭ ಮಾಡ್ತೇವೆ, ಆವಾಗ ನಮ್ಮ ದುಃಖ ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ. ಕಣ್ಣು ಮುಚ್ಚಬೇಕು, ಮೌನವಾಗಿರಬೇಕು. ದೇಹದ ಭಾಗವನ್ನು ಸಂಪೂರ್ಣ ತಲೆಯಿಂದ ಪಾದದವರೆಗೆ ಸಡಿಲಿಸಬೇಕು. ರಿಲ್ಯಾಕ್ಸ್ ಮಾಡಿ, ರಿಲ್ಯಾಕ್ಸ್. ಎದೆಯ ಬಡಿತವನ್ನು ಗಮನಿಸಿ. ಎದೆಯ ಬಡಿತದಲ್ಲಿ ಲಬ್ ಡಬ್ ಅನ್ನುವ ಶಬ್ದ ನಿಮಗೆ ಕೇಳಿಸ್ತಾ ಇರಬೇಕು. ಆ ಲಬ್ ಡಬ್ ಅನ್ನುವ ಶಬ್ದದ ಜೊತೆಗೆ ಓಂ ನಮಃ ಶಿವಾಯ ಎನ್ನುವ ಮಂತ್ರ ಬೆರಿಬೇಕು. ಆವಾಗ ಹೃದಯ ದಿವ್ಯ ಹೃದಯ ಆಗ್ತದೆ. ರಿಲ್ಯಾಕ್ಸ್ ಮಾಡಿ, ಕಣ್ಮುಚ್ಚಿ ಹೃದಯ ಬಡಿತವನ್ನು ಗಮನಿಸ್ತಾ ಓಂ ನಮಃ ಶಿವಾಯ ಅನ್ನುವ ಮಂತ್ರವನ್ನು ಹೇಳಿ ಆ ಮಂತ್ರ ಹೋಗಿ ಹೃದಯದಲ್ಲಿ ಸೇರ್ಕೊಳ್ತದೆ. ಯಾಕಂದ್ರೆ ನಾವು ಎಲ್ಲಿ ಗಮನ ಹರಿಸ್ತೇವೆ ಅಲ್ಲಿ ಕ್ರಿಯಾಶಕ್ತಿ ಪ್ರಸಾರ ಆಗ್ತದೆ. ಕಣ್ಮುಚ್ಚಿ, ಒಂದೇ ನಿಮಿಷ ನಿಮಗಿರೋದು. ಗಮನಿಸಿ, ಹೃದಯ ಬಡಿತವನ್ನು ಗಮನಿಸಿ, ಓಂ ನಮಃ ಶಿವಾಯ ಎಂಬುವ ಮಂತ್ರವನ್ನು ಹೇಳ್ತಾ ಮನಸ್ಸಲ್ಲಿ ಗಮನಿಸಿ. Relax, relax, be relax. Gentle smile on your face. ಮುಖದಲ್ಲಿ ಮುಗುಳ್ನಗೆ ಇರಲಿ. ರಿಲ್ಯಾಕ್ಸ್. ಇನ್ಮೇಲೆ ನಾನು ಸಿಟ್ಟು ಮಾಡ್ಕೊಳ್ಳೋದಿಲ್ಲ, ಮನಸ್ತಾಪ ಮಾಡ್ಕೊಳ್ಳೋದಿಲ್ಲ, ಯಾರನ್ನು ದ್ವೇಷ ಮಾಡೋದಿಲ್ಲ, ಯಾರಿಗೂ ಹಿಂಸೆ ಕೊಡೋದಿಲ್ಲ ಅಂತ ಹೇಳಿ ಸಂಕಲ್ಪ ಮಾಡ್ಕೊಳ್ಳಿ. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ನಿನ್ನೊಡವೆ ಎಂಬುದು ಜ್ಞಾನರತ್ನ ಕಾಣು. ನಮ್ಮ ಒಡವೆ ಅಂದರೆ ಕೊರಳಲ್ಲಿ ಸರ ಮಾಡಾಕೊಳ್ಳೋದು, ಕಿವಿಯಲ್ಲಿ ಓಲೆ ಮಾಡಾಕೊಳ್ಳೋದಲ್ಲ, ಜ್ಞಾನವೇ ನಮ್ಮ ಆಭರಣ. ಇವು ಭೂಮಿ, ಹೇಮ, ಇವೆಲ್ಲ ಜಗಕ್ಕಿಕ್ಕಿದ ವಿಧಿ ಇವು. ರಿಲ್ಯಾಕ್ಸ್. ಈಗ ಏನು ಮಾಡಬೇಕು? ಏನು ಮಾಡ್ಬೇಕಂದ್ರೆ ನಿಧಾನವಾಗಿ ನಿಮ್ಮೆರಡು ಕಾಲುಗಳನ್ನು ಜೋಡಿಸ್ಬೇಕು. ರಿಲ್ಯಾಕ್ಸ್. ಈಗ ನಮ್ಮ ಶರೀರದಲ್ಲಿ ಎಷ್ಟು ಸ್ಥಿರತೆ ಇದೆ ಅನ್ನುವ ನೋಡುವ ಪ್ರಯತ್ನ ಮಾಡೋಣ. ಸ್ಥಿರತೆ. ಈ ಆಸನ ಎಷ್ಟು ಸುಲಭವಾಗಿದೆ ಅಲ್ವಾ? ಚೆನ್ನಾಗಿದೆ ತಾನೆ? ಸುಲಭ ಇದೆ ತಾನೆ? ಎಲ್ಲರೂ ಮಾಡ್ಬೋದಲ್ಲ? ಹಾಂ, ಈಗ ಹೀಗೇನೆ ನಾ ಎಲ್ಲಿವರೆಗೆ ಹೇಳ್ತೀನಿ ಅಲ್ಲಿವರೆಗೆ ನಿಂತ್ಕೋಬೇಕು, ಕೈ ಬಿಡಬಾರ್ದು. ನೋಡೋಣ ನಿಮ್ಮ ಸ್ಥಿರತೆ ಎಷ್ಟಿದೆ ಶರೀರದಲ್ಲಿ ನಿಮ್ಮದು ಅಂತೇಳಿ ಚೆಕ್ ಮಾಡೋಣ. ನೇರ ನಿಂತ್ಕೊಳ್ಳಿ, ದೀರ್ಘವಾಗಿ ಉಸಿರಾಟ ಮಾಡಿ, ದೀರ್ಘವಾದ ಉಸಿರಾಟ. ಕೈ ಹಾಗೇ ಇರಲಿ, ಕತ್ತ ಮೇಲೆ. ಕೈ ಹಾಗೇ ಇರಬೇಕು, ಕತ್ತು ಮಾತ್ರ ಮೇಲೆ. ಕತ್ತು ಮುಂದೆ. ಕೈ ಹಾಗೇ ಇರಬೇಕಾ? ಕೈ ಬಾಗಂಗಿಲ್ಲ. ಕಾಲು ಬೆಂಡ್ ಮಾಡಿ, ಕೈ ಬಾಗಬಾರ್ದು ಯಾವತ್ತು. Don't move your hands. ವಾಪಸ್. ಕೈ ಬಾಗಂಗಿಲ್ಲ. ಈಗ ಪೂರ್ತಿ ದೇಹ ಬಾಗಿಸಿ, ಕೈ ಬಾಗಂಗಿಲ್ಲ, ಕೈ ಹಾಗೇ ಇರಲಿ. ವಾಪಸ್ ಬನ್ನಿ. ಕೈಯನ್ನು ಹೀಗೆ ತಿರುಗಿಸಿ. ಶುರುವಾಯ್ತು ಈಗ ಒಂದೊಂದೇ ಒಂದೊಂದೇ. ಕೈ ಅಲಗಾಡ್ಸಂಗಿಲ್ಲ. ಕೈಯಲ್ಲಿ ಏನು ಬರ್ತಾ ಇದೆ? ದೇವ್ರು ಬರ್ತಾ ಇದೆ ಅಂತೆ. ಇರ್ಬೇಕು. ನೋಡೋಣ ನಮ್ಮ ಸ್ಟೆಬಿಲಿಟಿ ಎಷ್ಟಿದೆ ಅಂತ ಗೊತ್ತಾಗ್ಬಿಡುತ್ತೆ. ಮತ್ತೆ ಕತ್ತು ಹಿಂದೆ, ಕೈ ಹಾಗೇ ಇರಬೇಕು, ಕೈ ಮಿಸ್ಕಾಡ್ಸಂಗಿಲ್ಲ. ಕತ್ತು ಮುಂದೆ, ಕೈ ಹಾಗೇ ಇರಲಿ, ಕತ್ತು ನೇರ ಹಾಗೇ ಇರಬೇಕು. ನೋಡ್ರಿ, ಕೆಲವು ಜನರದ್ದು ಹಾಗೆ ಸ್ವಲ್ಪ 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 ಕೆಳಗೆ ಬರ್ತಾ ಇದೆ. ಕೈ ಚಾಚ್ರಿ, ಚೆನ್ನಾಗಿ ಸ್ಟ್ರೆಚ್ ಮಾಡಿ. ಹಾಂ, ನೋಡಿ ಎಷ್ಟು ಸುಲಭ ಇದೆ ಅಂತ ಹೇಳಿದ್ರೆ ನಿಮ್ ನಿಲ್ಲಕ್ಕಾಗ್ತಾ ಇಲ್ಲ. ಹಿಂದೆ ಜಮೀನಲ್ಲಿ ಕೆಲಸ ಮಾಡೋರು ಹಿಂಗೇ ಮಾಡ್ತಿದ್ರು. ಒಂದು ಬುಟ್ಟಿ ಇಟ್ಕೊಂಡ್ರೆ ಸಾಯಂಕಾಲದವ್ರಿಗೆ ಆ ಬುಟ್ಟಿ ಹಿಡ್ಕೊಂಡೇ ಕೆಲಸ ಮಾಡೋರು. ಅಯ್ಯೋ, ಮೇಲಿರೋರೆ ಕೈ ಬಿಟ್ರೆ ಹಂಗೆ ತಲೆ ಕೆರಿಬಾರ್ದು.
ಹಾ ಹಾ ಕೆಲವು ಜನ ಕೈಯೇ ಬಿಟ್ಬಿಟ್ರು, ಕೆಲವು ಜನ ಮೊಣಕೈ ಬೆಂಡ್ ಮಾಡಿದ್ದಾರೆ. ಮೊಣಕೈ ಬೆಂಡ್ ಮಾಡಂಗಿಲ್ಲ. ಸಾಕಾ? ನಿಮ್ಮ ಮುಖ ನೋಡ್ಲಿಕ್ಕೆ ಆಗ್ತಾ ಇಲ್ಲ ಬಿಡ್ರಿ, ಪಾಪ ಹೋಗ್ಲಿ. ರಿಲ್ಯಾಕ್ಸ್. ಕೈಗಳನ್ನ ಹೀಗೆ ಸಡ್ಲ ಬಿಡಿ, ಕಣ್ಣು ಮುಚ್ಚಿ. ಈ ಕೈ ನೋಡಿ, ಕೈಯಲ್ಲಿ ಸಪ್ತ ಸ್ವರಗಳು ಬರ್ತಾ ಇದ್ದಾವೆ. ಸರಿ ಗ ಮ ಪ ದ ನಿ ಸ. ಕೈ ಎಷ್ಟು ಹಗುರ ಆಗಿದೆ ನೋಡಿ, ಕಣ್ಣು ಮುಚ್ಚಿ. ಕೈ ಎಷ್ಟು ಹಗುರ ಆಗಿದೆ ಅಲ್ವಾ? ಹಾ, ಹೀಗೆ ಒಂದು ಆಸನದಲ್ಲಿ ಸ್ಥಿರವಾಗಿ ನಿಲ್ಲುವ ಸಿದ್ಧಿ ಯಾವಾಗ ಬರ್ತದಲ್ಲ, ಅದನ್ನು ಆಸನ ಸಿದ್ಧಿ ಅಂತ ಕರೀತಾರೆ. ಇವೆಲ್ಲ ಯೋಗಾಸನಗಳನ್ನು ಮಾಡೋದು ಎದಕ್ಕೆ? ನಾವು ಕೊನೆಗೆ ಧ್ಯಾನ ಮಾಡಲಿಕ್ಕೆ ಸಿದ್ಧಾಸನ, ಪದ್ಮಾಸನ, ಸ್ವಸ್ತಿಕಾಸನ, ಈ ಆಸನಗಳಲ್ಲಿ ಚೆನ್ನಾಗಿ 8-8 10 ತಾಸು ಕೂರ್ಬೇಕಾಗತ್ತೆ ಧ್ಯಾನ ಮಾಡ್ಬೇಕಂದ್ರೆ. ಅದಕ್ಕಾಗಿ ಈ ಆಸನಗಳ ಅಭ್ಯಾಸ ಮಾಡೋದು. ಈ ಆಸನ ಮಾಡೋ ಉದ್ದೇಶ ಇಷ್ಟೇ. ರಿಲ್ಯಾಕ್ಸ್ ಮಾಡಿ ಕಣ್ಮುಚ್ಚಿ. ಅಷ್ಟಾಂಗ ಯೋಗದಲ್ಲಿ ಯೋಗ ಮೂರನೇಕ್ ಬರ್ತದೆ. ಮೊದಲು ಯಮ ಬರ್ತದೆ, ಆಮೇಲೆ ನಿಯಮ ಬರ್ತದೆ. ಯಮ ಅಂದ್ರೇನು? ಯಮ ಮೇಲಿದಲ್ಲ, ಆ ಯಮ ಅಲ್ಲ. ಯಮಲೋಕ ಸ್ವರ್ಗಲೋಕ ಅನ್ನೋದು ಯಾವುದಿಲ್ಲ. ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರೋ. ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ. ಮೇಲೆ ಸ್ವರ್ಗ ಇದ್ರೆ ಇಷ್ಟೆಲ್ಲ ರಾಕೆಟ್ ಹೋಗ್ತಾ ಇದ್ದಾವೆ, ಇಷ್ಟೆಲ್ಲ ವಿಮಾನ ಹೋಗ್ತಾ ಇದೆ. ಯಾರಿಗಾದ್ರೂ ವಾಕಿಂಗ್ ಬಂದವರು ದೇವತೆಗಳು ಕಾಣಿಸ್ಬೇಕಾಗಿತ್ತಲ್ಲ. ಅದಕ್ಕೆ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಕಣ್ಮುಚ್ಚಿ. ಯಮ ಅಂದರೆ ಯೋಗದಲ್ಲಿ ಅಹಿಂಸೆ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ, ಅಪರಿಗ್ರಹ. ಇದು ಯಮದ 5 ನಿಯಮಗಳು. ನಿಯಮ ಅಂದರೆ ಶೌಚ, ತಪಸ್ಸು, ಸ್ವಾಧ್ಯಾಯ, ಸಂತೋಷ, ಈಶ್ವರ ಪ್ರಣಿಧಾನಾನಿ ನಿಯಮ.